ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ saalumarada thimmakka ವಿಧಿವಶರಾಗಿದ್ದಾರೆ. ವೃಕ್ಷ ಮಾತೆಯನ್ನ ಕಳುಕೊಂಡು ಪರಿಸರ ಲೋಕ ಅನಾಥವಾಗಿದೆ. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರ ಅಂತಿಮ ದರ್ಶನಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ವಿಪಕ್ಷ ನಾಯಕ ಆರ್ ಅಶೋಕ್, ಶೋಭಾ ಕರಂದ್ಲಾಜೆ ಸೇರಿದಂತೆ ಹಲವರು ಅಂತಿಮ ದರ್ಶನವನ್ನ ಪಡ್ಕೊಂಡ್ರು. ಸದ್ಯ ರವೀಂದ್ರ ಕಲಾಕ್ಷೇತ್ರದಿಂದ ಸಾಲುಮರದ ತಿಮ್ಮಕ್ಕರ ಪಾರ್ಥಿವ ಶರೀರವನ್ನ ಮಲತ್ಹಳ್ಳಿ ಬಳಿಯ ಕಲಾಗ್ರಾಮಕ್ಕೆ ಕೊಂಡೊಯ್ಯಲಾಗಿದ್ದು, ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ ನಡೆಸಲಾಗುತ್ತೆ.
ಪುರಸ್ಕೃತ ಇಡೀ ನಾಡಿಗೆ ಒಂದು ಹೊಸ ಆದರ್ಶವನ್ನು ರೂಪಿಸಿದಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ತಾಯಿ saalumarada thimmakka ಅವರು ನಮ್ಮನ್ನು ಬಿಟ್ಟು ಅಗಲಿರ್ತಕ್ಕಂಥದ್ದು ಬಹಳ ದುಃಖ ಆಗಿದೆ, ಬಹಳ ನೋವಾಗಿದೆ. ವೈಯಕ್ತಿಕವಾಗಿ ನನಗೆ ಅಪಾರವಾದಂಥ ನಷ್ಟ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಅವರು ಬಹಳ ಹತ್ತಿರವಾಗಿ ನನಗೆ, ನನ್ನ ಕುಟುಂಬಕ್ಕೆ ಹತ್ತಿರವಾಗಿ ಇದ್ದಂಥವರು. ಬಹುಶಃ ಯಾರೂ ಕೂಡ ಆ ದಾರಿಯಲ್ಲಿ ನಡೀದೇ ಇರತಕ್ಕಂಥ ದಾರಿಯನ್ನು ಸೃಷ್ಟಿ ಮಾಡಿ ಪರಿಸರ ಸಂರಕ್ಷಣೆ ಅನ್ನುವಂಥ ಮಾತು ಬಹುಶಃ ಯಾರಾದರೂ ಕೃತಿಯಲ್ಲಿ ಮಾಡಿ ತೋರಿಸಿದರೆ ಅದು saalumarada thimmakka ಅವರು. ಅತ್ಯಂತ ಬಡ ಕುಟುಂಬದಿಂದ ಬಂದಂಥವರು, ಮಕ್ಕಳಿಲ್ಲ ಅನ್ನುವ ಒಂದೇ ಕಾರಣಕ್ಕಾಗಿ ಗಿಡಗಳನ್ನು ನೆಡುವುದರ ಮೂಲಕ ಅವೇ ನನಗೆ ಮಕ್ಕಳು ಅಂತ ಹೇಳಿ ಸಾಕಿದಂಥ ತಾಯಿ ಇವತ್ತು ಇಡೀ ಜಗತ್ತಿಗೆ, ಪರಿಸರ ಕ್ಷೇತ್ರಕ್ಕೆ ಆದರ್ಶವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ.
saalumarada thimmakka ಒಂದು ರೀತಿ ಪರಿಸರ ರಕ್ಷಣೆ ಮಾಡುವಂಥ ಒಂದು ಉದ್ದೇಶ ಇಟ್ಕೊಂಡು saalumarada thimmakka ಅಂತಾನೆ ಪ್ರಖ್ಯಾತಿಯನ್ನು ಪಡೆದಂಥ ಕರ್ನಾಟಕದ ಅದು ಮಾಗಡಿ ತಾಲೂಕು ಉಳಿಕಲ್ಲಲ್ಲಿ ರಸ್ತೆಯಲ್ಲಿ ಸಾಲು ಮರಗಳನ್ನು ನೆಟ್ಟು ಅವರು ಅವರ ಯಜಮಾನರು ಒಂದು ದೇಶಕ್ಕೆ ಮಾದರಿಯಾಗುವಂಥ ಕೆಲಸವನ್ನು ಮಾಡಿದ್ದಾರೆ.
ತಾಲೂಕು ಉಳಿಕಲ್ ಒಂದು.
ನಾರ್ಮಲಿ ವಿದ್ಯಾವಂತರು ಕೂಡ ಮಾಡಲಾಗದಂಥ ಕೆಲಸವನ್ನು saalumarada thimmakka ಮಾಡಿ ಇವತ್ತು ಇತಿಹಾಸ ಪುಟಗಳಲ್ಲಿ saalumarada thimmakka ನಮ್ಮ ಮಧ್ಯೆ ಇಲ್ಲ ಇವತ್ತು. ಆದರೆ ಇತಿಹಾಸದ ಪುಟಗಳಲ್ಲಿ.
ಸುದೀರ್ಘ ಮತ್ತು ಸಾರ್ಥಕ ಜೀವನವನ್ನು ನಡೆಸಿದ್ದಾರೆ. ಸುಮಾರು 115 ವರ್ಷಗಳ ಕಾಲ ಅವರು ಬದುಕಿದ್ರು. ಬದುಕಿರುವಾಗ ಅವರು ಕಾಡು ಇದ್ರೆ ನಾಡು ಅನ್ನೋ ಸಂದೇಶ ಇದೆಯಲ್ಲ, ಮತ್ತು ಪರಿಸರದ ಬಗ್ಗೆ ಅವರಿದ್ದಂಥ ಪ್ರೇಮ, ಜನರಿಗೆ ಪರಿಶುದ್ಧವಾದಂಥ ಗಾಳಿ ಸಿಗಬೇಕು, ಮಾಲಿನ್ಯ ತಡಿಬೇಕು ಅನ್ನೋ ಉದ್ದೇಶದಿಂದ ಸುಮಾರು 5,000ಕ್ಕೂ ಹೆಚ್ಚು ಮರಗಳನ್ನು, ಸಸಿಗಳನ್ನು ನಡೆಸಿ, ಬೆಳೆಸಿ, ಪೋಷಿಸಿ ಅವರು ಗಿಡ ಮರಗಳ ತಾಯಿಯಾಗಿ ಬದುಕಿದ್ರು. ಅವರು ಬದುಕು.
ಪರಿಸರ ಪ್ರೇಮಿ, ದೇಶದ ಆರೋಗ್ಯಕರ ಬೆಳವಣಿಗೆಗೆ ಪೂರಕವಾದಂತಹ ಸಾಲುಮರದ ತಿಮ್ಮಕ್ಕನವರು 114 ವರ್ಷಗಳ ಕಾಲ ಸುದೀರ್ಘ ಜೀವನವನ್ನು ಕಳೆದಿದ್ದಾರೆ. ಅವರ ಆರೋಗ್ಯದ ಗುಟ್ಟು ಅವ್ರು ಮಾಡ್ತಾ ಇದ್ದಂಥ ಒಳ್ಳೆಯ ಸೇವೆ. ಇವತ್ತು ಅವರು ಪದ್ಮಶ್ರೀ ಪುರಸ್ಕೃತರಾಗಿದ್ದಾರೆ. ದೇಶದಲ್ಲಿ 100 ಮಹಿಳೆಯರಲ್ಲಿ ಒಬ್ಬರಿದ್ದಾರೆ. ನಾನು ಭಗವಂತ ಮೇಲೆ ಪ್ರಾರ್ಥನೆ ಮಾಡ್ತೀನಿ, ಅವರ ಆತ್ಮಕ್ಕೆ ಶಾಂತಿ ಕೋರೋಣ. ಮತ್ತೊಮ್ಮೆ ಸಾಲು ಮರದ ತಿಮ್ಮಕ್ಕನವರು ಹುಟ್ಟು ಬರಲಿ.
ವಿದ್ಯೆ ಕಲಿಯದ ಒಂದು ಹಳ್ಳಿಯ ಮಹಿಳೆ ರಾಷ್ಟ್ರ ಮಟ್ಟದಲ್ಲಿ ಹೇಗೆ ಸಾಧನೆಯನ್ನು ಮಾಡಬಹುದು ಅನ್ನುವಂಥದ್ದನ್ನ saalumarada thimmakka ತೋರಿಸಿದ್ದಾರೆ. ದೇಶಕ್ಕೆ ಒಳ್ಳೆ ಕೆಲಸ ಮಾಡೋದಕ್ಕೆ ಯೋಚನೆ ಮಾಡಿದ್ರು, ಪರಿಸರದ ಕಾಳಜಿಯನ್ನು ವಹಿಸಿದ್ರು. ಅದಾದ ಮೇಲೆ ನ್ಯಾಷನಲ್ ಸಿಟಿಸನ್ ಅವಾರ್ಡ್, ಈ ರೀತಿಯ ಹಲವಾರು ಪುರಸ್ಕಾರಗಳಿಗೆ saalumarada thimmakka ಇವತ್ತು ಸಾಕ್ಷಿಯಾಗಿದ್ದಾರೆ. ಅವರಿಗೆ ಸಿಕ್ಕಿ.
ಅಮ್ಮ ಅವರ ಸಾಧನೆ ನಮಗೆಲ್ಲ ಗೊತ್ತೇ ಇದೆ, ಅವ್ರೇನು ಮಾಡಿದ್ದಾರೆ, ಏನು ಕೊಟ್ಟು ಹೋಗಿದ್ದಾರೆ ಅಂತ. ಇವತ್ತು ಸಾಲುಮರ ತಿಮ್ಮಕ್ಕ ಅನ್ನೋ ಮರನೇ ಬಿದ್ದಿರ್ಬೋದು, ಆದರೆ ನಮ್ಮೆಲ್ಲರ ಹೃದಯದಲ್ಲ ಅವರೊಂದು ಬೀಜ ಬಿತ್ತು ಹೋಗ್ಬಿಟ್ಟಿದ್ದಾರೆ. ಸೊ ಎಲ್ಲರ ಹೃದಯದಲ್ಲ ಅವ್ರು ಇವತ್ತು ನಮ್ಗೆ ಶಾಶ್ವತವಾಗಿ ಮರವಾಗಿದ್ದಾರೆ. ನಾವು ಇನ್ನೊಂದು ಸ್ತೋತ್ರ ಎಲ್ಲ ಹೇಳ್ತಾ ಇರ್ತೀವಿ, ಹರಿಸರ್ವೋತ್ತಮ ವಾಯು ಜೀವೋತ್ತಮ ಅಂತ. ಆ ವಾಯುಮಂಡಲ ಶುದ್ಧಿ ಅಮ್ಮ ಅಷ್ಟು ಮರಗಳು ನೆಟ್ಟಾಗ ಅದನ್ನ ಇವತ್ತು ನಾವು ಉಸಿರಾಡ್ತಾ ಇರ್ಬೇಕಾದ್ರೆ ಇದು ನಮ್ದೊಂದು ಅಟ್ಲೀಸ್ಟ್ ಒಂದು ಇರಬೇಕಾಗಿರೋ ಮಿನಿಮಮ್ ಕರ್ತವ್ಯ ಅಂತ ನಾನು ಭಾವಿಸ್ತೀನಿ. ನಿಜವಾದ ಒಂದು ರತ್ನ, ನಿಜವಾದ ಒಂದು ಕರ್ನಾಟಕ ರತ್ನ, ಭಾರತ ರತ್ನ ಅಂತ ಅನ್ಕೋಬೋದು ಅವ್ರನ್ನ ಇವತ್ತು ನಾವು ಕಳ್ಕೊಂಡಿದ್ದೀವಿ.